ಈ ವರ್ಷದಿಂದ ಚಿಂತಾಮಣಿಯಲ್ಲಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಘಟಕ ಕಾಲೇಜು, ಅಂದರೆ ಕಾನ್ಸ್ಟಿಟ್ಯೂಯೆಂಟ್ ಕಾಲೇಜ್ ಅಂತಾರೆ, ಇದು ವಿಶ್ವವಿದ್ಯಾಲಯದ ಅಡಿಯಲ್ಲಿ ಬರ್ತದೆ. ಇದು ಈ ವರ್ಷ ನಾಲ್ಕು ವಿಭಾಗಗಳು ನಾಲ್ಕು ವಿಭಾಗಗಳಲ್ಲಿ computer science computer science artificial intelligence, machine learning ಎರಡನೇದು, ಮೂರನೇದು ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ಸು, ಮತ್ತು ಇನ್ನೊಂದು electrical and electrical and electronics engineering. So ಇದು ಮೂರು ನಾಲ್ಕು ವಿಭಾಗಗಳಲ್ಲಿ ಈ ವರ್ಷ ಅರವತ್ತು ಪ್ರವೇಶಾತಿ ಒಂದೊಂದು ವಿಭಾಗಕ್ಕೆ ಒಟ್ಟು ಇನ್ನೂರ ನಲವತ್ತು ಪ್ರವೇಶಾತಿ ಇವತ್ತು ಚಿಂತಾಮಣಿಯಲ್ಲಿ ಪಾಲಿಟೆಕ್ನಿಕ್ ಆವರಣದಲ್ಲಿ ಸ ತಾತ್ಕಾಲಿಕವಾಗಿ ಪ್ರಾರಂಭ ಆಗುತ್ತೆ. ನಾವು ಈಗಾಗಲೇ ಕನಂಪಲ್ಲಿ ಯಾದವ ಹಾಸ್ಟೆಲ್ ಎದುರುಗಡೆ ಸುಮಾರು ಹನ್ನೆರಡೂವರೆ ಎಕರೆಯಷ್ಟು ಜಮೀನು ನಾವು ಈಗ ಇಂಜಿನಿಯರಿಂಗ್ ಕಾಲೇಜ್ಗೆ ಕಟ್ಟುವಂಥದ್ದಕ್ಕೆ ಕೊಟ್ಟಿದ್ದೀವಿ. ವಿನ್ಯಾಸ ಎಲ್ಲ ರೆಡಿ ಇದೆ, ಅದಕ್ಕೆ ಅನುದಾನ ಒದಗಿಸುವಂಥ ಕೆಲಸ ಆಗ್ತಾಯಿದೆ. ಆದಷ್ಟು ಬೇಗ ಅದನ್ನು ಸಂಪುಟದ ಮುಂದೆ ಅನುಮತಿಯನ್ನು ಪಡೆದು ಮುಂದೆ ಟೆಂಡರ್ ಪ್ರಕ್ರಿಯೆಗಳೆಲ್ಲ ಮಾಡಿ ಆದಷ್ಟು ಅದನ್ನು ಪ್ರಾರಂಭ ಮಾಡುವಂಥ ಕೆಲಸ ಮಾಡ್ತೀವಿ. ನೂತನ ಕಟ್ಟಡ ಈಗ ತಾತ್ಕಾಲಿಕವಾಗಿ ಸುಮಾರು ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದಿಂದ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗ ಇರ್ತಕ್ಕಂಥ ಪಾಲಿಟೆಕ್ನಿಕ್ನ ಕೆಲವು ಕೊಠಡಿಗಳು ಮತ್ತು ಕೆಲವು ಜಾಗ ತಗೊಂಡು ಈ ವರ್ಷ ಅಲ್ಲಿ ಬೇಕಾದಂಥ ಮಾರ್ಪಾಡುಗಳು, ಕಂಪ್ಯೂಟರ್ಸು ಇವೆಲ್ಲ ವ್ಯವಸ್ಥೆ ಮಾಡಿಕೊಂಡು ಅಲ್ಲಿ ಪ್ರಾರಂಭ ಮಾಡುವಂಥ ಕೆಲಸ ಮಾಡ್ತಾಯಿದ್ದೀವಿ. ಈಗಾಗಲೇ ಸಿ ಇ ಟಿಯಲ್ಲಿ ನಮ್ಮ ಮ್ಯಾಟ್ರಿಕ್ಸ್ ಏನು ಹೇಳ್ತೀವಿ, ಸೀಟ್ ಮ್ಯಾಟ್ರಿಕ್ಸ್ ಅಂತ, ಅದರಲ್ಲಿ ಕೂಡ ಇವತ್ತು ಬಂದಿದೆ. ಅದರಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂಥವರು ಆಯ್ಕೆ ಮಾಡ್ಕೊಳ್ತಕ್ಕಂಥದಕ್ಕೆ ಅವಕಾಶ ಇದೆ. ಸಿ ಇ ಟಿ ಮುಖಾಂತರ ಆಯ್ಕೆ ಮಾಡ್ಕೊಳ್ಳುವಂಥದ್ದು ಮಾಡಬೇಕು. ಈ ಒಂದು ಹೊಸ ಕಾಲೇಜಿಗೆ ಈ ಭಾಗ ನಮ್ಮ ವಿಶೇಷವಾಗಿ ಚಿಂತಾಮಣಿ ತಾಲೂಕು ಸುತ್ತಮುತ್ತಲು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಸಮೀಪದ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥವರು ಹೆಚ್ಚು ಇದಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ. ಹಾಗೂ ಮುಂದಿನ ದಿನಗಳಲ್ಲಿ ಪಾಲಿಟೆಕ್ನಿಕಲ್ಲೂ ಕೂಡ ಅಭಿವೃದ್ಧಿ ಕೆಲಸ ಪ್ರಾರಂಭ ಆಗುತ್ತೆ. ಟೆಂಡರ್ ಪ್ರಕ್ರಿಯೆ ನಡೀತಾ ಇದೆ, ಅಲ್ಲೂ ಕೆಲಸಗಳು ಕಾರ್ಯಗಳು ಪ್ರಾರಂಭ ಆಗ್ತದೆ. ಅದರಿಂದ ಇದು ಬಹುದಿನಗಳ ಕನಸು ಮತ್ತು ಚಿಂತಾಮಣಿಯಲ್ಲಿ ಇದು ಸರ್ಕಾರಿ ಪಾಲಿಟೆಕ್ನಿಕ್ ಅಂತ ಕರೆಯೋದಕ್ಕಿಂತ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಘಟಕ ಕಾಲೇಜು, ಕಾನ್ಸ್ಟಿಟ್ಯೂಂಟ್ ಕಾಲೇಜು. ಇದು ಒಂದು ರೀತಿ ಸರ್ಕಾರಿ ಕಾಲೇಜಿನ ರೀತಿಯಲ್ಲಿ ವ್ಯವಹರಿಸುತ್ತೆ. ಇದಕ್ಕೆ ಏನು ಇವತ್ತು ಶುಲ್ಕ ಏನಿದೆ, ಫೀಸ್ ಸ್ಟ್ರಕ್ಚರ್ ಏನಿದೆ, ಇದು ಸರ್ಕಾರಿ ಕಾಲೇಜಲ್ಲಿ ನಾವು ಎಷ್ಟು ನಲವತ್ತ ಏಳು ಎಂಟು ಸಾವಿರ ಏನಿದೆ ಅದು ಅಷ್ಟು ಫೀಸ್ ಮಾತ್ರ ಇದಕ್ಕೆ ಕಟ್ಟಬೇಕು. ಐವತ್ತು ಪರ್ಸೆಂಟ್ ಸೀಟಿಗೆ, ಐವತ್ತು ಪರ್ಸೆಂಟ್ ಮೇಲೆ ಸೀಟುಗಳಿಗೆ ಎಪ್ಪತ್ತಾರು ಸಾವಿರ ಆಗುತ್ತೆ. ಇವತ್ತು ಸಿ ಇ ಟಿ ಮುಖಾಂತರ ಖಾಸಗಿ ಕಾಲೇಜಲ್ಲಿ ನಾವು ಏನು ಗೌರ್ಮೆಂಟ್ ಸೀಟ್ ಅಲಾಟ್ ಮಾಡ್ತೀವಿ, ಅದಕ್ಕೆ ಒಂದು ಲಕ್ಷ ಏಳು ಸಾವಿರಕ್ಕಿಂತ ಹೆಚ್ಚಾಗುತ್ತೆ. ಆದರೆ ಅದಕ್ಕಿಂತ ಎಲ್ಲದಕ್ಕಿಂತ ಕಮ್ಮಿ ಆಗುತ್ತೆ ಇಲ್ಲಿ. ಇವತ್ತು ಹಾಸ್ಟೆಲ್ ವ್ಯವಸ್ಥೆಗೂ ಕೂಡ ನಾವು ಗುರುತಿಸಿದ್ದೀವಿ. ನಮ್ಮ ಪಾಲಿಟೆಕ್ನಿಕ್ ಆವರಣದಲ್ಲಿ ಒಂದು ಕಟ್ಟಡ ಈಗ ಹೆಂಗೆ ನಮ್ಮ ಇಲಾಖೆಯಿಂದ ಕಟ್ಟಿ ಅದನ್ನು ಹಸ್ತಾಂತರ ಪಡೆದಿಲ್ಲ. ಅಲ್ಲಿ ನಾವು ಭಾಳ ಹತ್ತು ವರ್ಷಗಳಿಂದ ಆಗಿರ್ತಕ್ಕಂಥ ಕಟ್ಟಡ, ಅದು ಹತ್ತು ವರ್ಷದಿಂದ ಹಾಗೇ ಇದೆ. ಅಲ್ಲಿ ನಾವು ವಿದ್ಯಾರ್ಥಿನಿ ವಿದ್ಯಾರ್ಥಿನಿಯರಿಗೆ ಅಲ್ಲಿ ನಿಲಯ ಮಾಡ್ತೀವಿ. ವಿದ್ಯಾರ್ಥಿಗಳಿಗೆ ಒಂದು ಎರಡು ಜಾಗ ನೋಡಿದ್ದೀವಿ. ನಿನ್ನೆ ನಮ್ಮ ವಿ ಟಿ ಯುನ ವೈಸ್ ಚಾನ್ಸಲರ್ ಅವರು ಬಂದಿದ್ದರು, ಕುಲಪತಿಗಳು ಬಂದಿದ್ದರು, ಎಲ್ಲ ಸ್ಥಳ ವೀಕ್ಷಣೆ ಮಾಡಿದ್ದಾರೆ. ಅವರು ಅಂತಿಮವಾಗಿ ತೀರ್ಮಾನ ಮಾಡ್ತಾರೆ. ಇವತ್ತು ಬಾಯ್ಸ್ ಹಾಸ್ಟೆಲು, ಗರ್ಲ್ಸ್ ಹಾಸ್ಟೆಲು ಇವೆರಡೂ ಒಳಗೊಂಡಂತೆ ಈ ವರ್ಷದಿಂದ ಚಿಂತಾಮಣಿಯಲ್ಲಿ ಇಂಜಿನಿಯರಿಂಗು ವ್ಯಾಸಂಗ ಮಾಡೋದಕ್ಕೆ ಅವಕಾಶ ಇದೆ. ಇದು ಈಗ ನಿನ್ನೆ ಇವತ್ತು ಕೇಂದ್ರದಿಂದ ನ್ಯಾಷನಲ್ ಏನು ಇವತ್ತು ಸೀಟ್ ಅಲಾಟ್ಮೆಂಟ್ಗೆ ಇವತ್ತು ಒಂದು ವೇಳಾಪಟ್ಟಿ ಪ್ರಕಟ ಮಾಡಿದ್ದಾರೆ. ಆಗಸ್ಟ್ ಹದಿನಾಲ್ಕನೇ ತಾರೀಕಿಂದ ಅವರು ವೇಳಾಪಟ್ಟಿ ಪ್ರಕಟ ಮಾಡಿದ್ದಾರೆ. ನಾವು ಎಲ್ಲ ರೀತಿಯಲ್ಲಿ ನಾವು ತಯಾರಿದ್ದೀವಿ. ಈಗ ನಾವು ಒಂದೆರಡು ದಿವಸದಲ್ಲಿ ನಮ್ಮ ಸಿ ಇ ಟಿ ಏನು ಕೌನ್ಸಿಲಿಂಗ್ ಯಾವತ್ತಿಂದ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಮಾಡ್ತೀವಿ. ಆದರೆ ಭಾಳ ನೋವಿನ ವಿಚಾರ, ನಾವು ಕೋವಿಡ್ ಸಂದರ್ಭದಲ್ಲಿ ವೇಳಾಪಟ್ಟಿ ಭಾಳ ಹಿಂದೆ ಹೋಗಿತ್ತು. ಈ ವರ್ಷ ಕಷ್ಟಪಟ್ಟು ಎಲ್ಲ ಪರೀಕ್ಷೆಗಳು ಮುಂಚೆ ಮಾಡ್ಕೊಂಡು ಬಂದು ವೇಳಾಪಟ್ಟಿಯಲ್ಲಿ ಬದಲಾವಣೆ ಮಾಡಬೇಕು, ಆದಷ್ಟು ಆಗಸ್ಟ್ ತಿಂಗಳಲ್ಲೇ ಕಾಲೇಜುಗಳು ಪ್ರಾರಂಭ ಆಗಬೇಕು ಅಂತಕ್ಕಂಥ ಇಚ್ಛೆ ಇತ್ತು. ಆದರೆ ಇವತ್ತು ಕೇಂದ್ರದವರು ಕೊಟ್ಟಿರ್ತಕ್ಕಂಥ ವೇಳಾಪಟ್ಟಿಯನ್ನು ನೋಡಿದಾಗ ಅಕ್ಟೋಬರ್ ಅಂತ್ಯದವರೆಗೂ ಅಡ್ಮಿಷನ್ ಆಗುವಂಥ ವಿವಿಧ stages, final, stray sites, stray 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 seats ಇವೆಲ್ಲ ವೇಳಾಪಟ್ಟಿಗೆ ನೋಡಿದಾಗ ಅಕ್ಟೋಬರ್ ಅಂತ್ಯದವರೆಗೂ ಅಡ್ಮಿಷನ್ ಆಗುವಂಥ ಒಂದು ವ್ಯವಸ್ಥೆ ಕೊಟ್ಟಿದ್ದಾರೆ. ಆದರೂ ನಾವು ಆದಷ್ಟು ಬೇಗ ಇದನ್ನು ಪ್ರಕ್ರಿಯೆ ಮಾಡಿ ಕಾಲೇಜುಗಳು ಪ್ರಾರಂಭ ಮಾಡುವಂಥದ್ದಕ್ಕೆ ಎಲ್ಲ ಕ್ರಮ ತೆಗೆದುಕೊಳ್ತಾ ಇದ್ದೀವಿ.